Hi, welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವೀಡಿಯೋನ ಕೊನೆಯವರೆಗೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಆಷಾಢ ಶುಕ್ರವಾರದ ಕೊನೆಯ ಶುಕ್ರವಾರದ ಪೂಜೆ ಮಾಡಿರೋವಂಥದ್ದು ವಿಡಿಯೋ. ಯಾಕೆ ಇಷ್ಟು ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾವು ತಿರುಪತಿಗೆ ಹೋಗಿ ಬಂದಾಗ ಎರಡು ದಿವಸದ ವಿಡಿಯೋ ಇತ್ತು. ಸೊ ಅದು ಕೂಡ ನನಗೆ ಹೋಲ್ಡ್ ಆಯಿತು. ಅದನ್ನು ವಿಡಿಯೋನ ಹಾಕಿದ ಮೇಲೆ ಈ ವಿಡಿಯೋನ ಹಾಕೋಣ ಅಂದ್ಬಿಟ್ಟು ನಾನು ಇದನ್ನು ಹೋಲ್ಡ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಏನಾಯಿತು ಅಂದರೆ, ಸಂಡೇ ಒಂದು ಭೀಮನ ಅಮಾವಾಸ್ಯೆ ಇತ್ತು. ಭೀಮನ ಅಮಾವಾಸ್ಯೆ ಪೂಜೆ ವಿಡಿಯೋ ಕೂಡ ಎಡಿಟ್ ಮಾಡಿ ಪೋಸ್ಟ್ ಮಾಡಿದೆ. ಬಟ್ ಈ ವಿಡಿಯೋನೇ ಸ್ವಲ್ಪ ಬ್ಯಾಕ್ ಆಯಿತು. ಏಕಂತ ಹೇಳಿದ್ರೆ, ಸಂಡೇ ಸ್ಯಾಟರ್ಡೆ ಸಂಡೇಯಿಂದನೇ ನಮ್ಮ ಚರಿಗೆ ಸ್ವಲ್ಪ ಹುಷಾರು ತಪ್ಪಿತ್ತು. ಬಟ್ ಒಂದು ಟೂ ತ್ರೀ ಡೇಸ್ ಅವನ್ನ ನನಗೆ ಕೈ ಬಿಡ್ತಿರ್ಲಿಲ್ಲ, ನನಗೆ ವಿಡಿಯೋ ಎಡಿಟ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಏನಂತ ಹೇಳಿದ್ರೆ, ಹೊಸ ವಿಡಿಯೋಗಳು ಎಡಿಟ್ ಮಾಡಿ ಇಟ್ಬಿಟ್ಟಿದ್ದೆ, ಬಟ್ ಹಳೆ ವಿಡಿಯೋಗಳು ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಹೇಳಿಬಿಟ್ಟು ನಾನು ಹಂಗೆ ಹೋಲ್ಡ್ ಮಾಡಿದೆ. ಬಟ್ ಸಂಡೇ ಅನ್ಫಾರ್ಚುನೇಟಾಗಿ ಚರಿನ ನಾವು ಸ್ವಲ್ಪ ಹಾಸ್ಪಿಟಲೈಸ್ ಮಾಡಿದ್ವಿ. ಅದಾದಮೇಲೆ ಸಂಡೇ ನೈಟೇ ನಾವು ಡಿಸ್ಚಾರ್ಜ್ ಕೂಡ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ತ್ರೀ ಫೋರ್ ಡೇಸು ಚರಿಗೆ ಕಂಟಿನ್ಯೂಸ್ ಫೀವರ್ ಇದ್ದಿದ್ದರಿಂದ ನನಗೆ ಯಾವುದೇ ಥರ ವೀಡಿಯೋ ಪೋಸ್ಟ್ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಈ ವಿಡಿಯೋ ನನಗೆ ಒಂದೇ ಒಂದು ಹೋಲ್ಡಲ್ಲಿತ್ತು. ಇದನ್ನು ಸಂಡೇ ಅಥವಾ ಮಂಡೇ ಪೋಸ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಚರಿ ಇವಾಗ ಹುಷಾರಾಗಿದ್ದಾನೆ, ಆರಾಮಾಗಿದ್ದಾನೆ. ಸೊ ಅವನು ಗೆಲುವಾದ ಮೇಲೆ ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಸಮಾಧಾನ ಅನ್ನಿಸ್ತು. ಸೊ ಅದಕ್ಕೆ ಈ ವಿಡಿಯೋ ನಿಮಗೆ ಆಲ್ಮೋಸ್ಟ್ ಒನ್ ವೀಕ್ ಆದಮೇಲೆ ಈ ವಿಡಿಯೋ ಪೋಸ್ಟ್ ಆಗ್ತಿದೆ. ಸೊ ಇದು
ಕಡೆಯ ಆಷಾಡ ಶುಕ್ರವಾರದ.
ಧನಲಕ್ಷ್ಮಿ ಪೂಜೆ ಮಾಡೋದು ಒಂದು ಬ್ಯಾಕ್ ಇತ್ತು. ಅದನ್ನು ಕೂಡ ಪೂಜೆನ ಕ್ಲಿಯರ್ ಮಾಡಿಕೊಂಡು ಆ ವ್ರತನ ಅವತ್ತಿಗೆ ನಾನು ಎಂಡ್ ಮಾಡಿಕೊಂಡೆ. ಬಟ್ ಇದು ನನಗೆ ತುಂಬ ಆಸೆ ಇತ್ತು, ಫ್ರೈಡೇ ವೀಡಿಯೋನ ಸ್ಯಾಟರ್ಡೇನೇ ಪೋಸ್ಟ್ ಮಾಡಬೇಕು ಅಂತ. ಬಟ್ ತಿರುಪತಿ ವೀಡಿಯೋ ಇದ್ದಿದ್ದರಿಂದ ನನಗಿದು ಸ್ವಲ್ಪ ಕಷ್ಟ ಆಯಿತು. ಬಟ್ ಅವತ್ತಿನ ದಿನಕ್ಕೆ ವೀಡಿಯೋ ನನಗೆ ಪೋಸ್ಟ್ ಮಾಡಬೇಕಂತ ತುಂಬ ಆಸೆ ಇತ್ತು. ಯಾಕಂತ ಹೇಳಿದ್ರೆ, ಈ ವಿಡಿಯೋದಲ್ಲಿ ನಾನು ನನ್ನ thousand subscriber celebration ಕೂಡ ನಾನು ಮಾಡಿದ್ದೆ. ಸೊ ಇದಾದಷ್ಟು ತೌಸಂಡ್ ಸಬ್ಸ್ಕ್ರೈಬರ್ ಕ್ರಾಸ್ ಆಗಿ ಒನ್ ಹಂಡ್ರೆಡ್ ಅಥವಾ ಟೂ ಹಂಡ್ರೆಡ್ ಒಳಗಡೆನೆ ಈ ವಿಡಿಯೋ ಪೋಸ್ಟ್ ಆಗುತ್ತೆ ಅಂತ ತುಂಬ ಆಸೆ ಇಟ್ಕೊಂಡೆ. ಬಟ್ ಅನ್ಫಾರ್ಚುನೇಟಾಗಿ ನಾವು ಅಂದ್ಕೊಳ್ಳೋದೊಂದು ಆಗೋದೊಂದು ಅಂತ ಹೇಳ್ತಾರಲ್ಲ, ಆ ಥರ. ಸೊ ಏನೂ ಮಾಡೋಕ್ಕಾಗಲ್ಲ. ಬಟ್ ಅಂತೂ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಡೆಯ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ಮತ್ತು ಧನಲಕ್ಷ್ಮೀ ಪೂಜೆ.
ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಬಟ್ ಸಾಯಂಕಾಲನೇ ನಾನು ಈ ಪೂಜೆ ಮಾಡೋದ್ರಿಂದ ಸಾಯಂಕಾಲ ಪೂಜೆನ ಸ್ಟಾರ್ಟ್ ಮಾಡಿದೆ. ಆ್ಯಸ್ ಯೂಶ್ವಲ್ ನಾನು ಅಕ್ಕಿ ಇಡ್ತೀನಲ್ಲ ದೀಪದ ಕೆಳಗಡೆ, ಅದರಿಂದ ಬಂದಿರೋ ಅಕ್ಕಿನ ಲಾಸ್ಟ್ ವೀಕ್ ಏನಿತ್ತು ಅದರಿಂದ ಸ್ವೀಟ್ ಪೊಂಗಲ್ನ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ತೆಂಗಿನಕಾಯಿ ಕೂಡ ಒಡೆದು ಏನು ಹೂವು ತಗೊಂಡು ಬಂದಿದ್ದೆ ಎಲ್ಲ ಪೂಜೆಗೆಲ್ಲ ಅಲಂಕಾರ ಮಾಡಿ ಪೂಜೆ ಕೂಡ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಸೊ ಕೊನೆಯದಾಗಿ ನಮ್ಮ ದೇವರು ಈ ಥರ ಕಳ್ಕಳಿಯಾಗಿ ರೆಡಿಯಾಗಿ ಕೂತಿದ್ರು ನಮ್ಮ ಪುಟ್ಟ ಲಕ್ಷ್ಮಿ ಅಮ್ಮ. ಸೊ ಅದಾದಮೇಲೆ ಆಗ್ನೇಯ ದೀಪ ಕೂಡ ನಾನು ಮಾಮೂಲಿ ಹಚ್ಕೊಳ್ತೀನಿ, ಮತ್ತು ಸ್ಟವ್ ಪೂಜೆ ಕೂಡ ಮಾಡಿದ್ದೆ. ಅದಾದಮೇಲೆ ಸೆಂಟೆಡ್ ಎಸೆನ್ಷಿಯಲ್ ಆಯಿಲ್ ಹಾಕೋ ಕೂಡ ಅದು ಕೂಡ ಹಾಕಿದ್ದೆ. ಮತ್ತು ಬಾಗ್ಲಲ್ಲಿ ದೀಪ, ರಂಗೋಲಿ, ಪ್ರತಿ ಶುಕ್ರವಾರ ನಾನು ಏನು ಮಾಡ್ತೀನಿ ಅದೇ ರೊಟೀನ್ ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ತಿರೋ ಅಂಥದ್ದು. ಸೊ ರಂಗೋಲಿ ಕೂಡ ಹಾಕಿ ಸಾಯಂಕಾಲದ ಪೂಜೆನ ಮುಗಿಸಿ ಏನೋ ಒಂಥರ ಮನ್ಸಿಗೆ ಸಮಾಧಾನ ಕೂಡ ಅನಿಸುತ್ತೆ. ಸೊ ಈ ಥರ ಕಡೆಯ ಶುಕ್ರವಾರದ ಪೂಜೆನ ನಾನು ಈ ರೀತಿ ಮಾಡಿಕೊಂಡಿದ್ದೆ. ಅದಾದಮೇಲೆ ರಘು ತೌಸಂಡ್ ಸಬ್ಸ್ಕ್ರೈಬರ್ಸ್ದು ಕೇಕ್ ಕೂಡ ತೊಗೊಂಡು ಬಂದಿದ್ರು, ಅದು ವೀಡಿಯೋನೂ ಕೂಡ ಇದರೆಲ್ಲ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಹ್ಞೂ ಮಾಡು ಹ್ಞೂ ಮಾಡು.
Congratulations, Seetuma.
Thank you. ತಗೋ ಇಟ್ಕೊ. ಇದು ಕ್ಯಾಪ್ಚರ್ ಮಾಡ್ಕೊಂಡು ಹ್ಞೂ ಮಾಡಿದ್ದೀನಿ ಬಿಡು. Happy thousand subscriber Cherry vlogs Kannada.
Happy thousand subscribers. Thank you for all subscribers.
Thank you, heartfully thank you.
So ನಂಗೆ ಪರ್ಸ್ನಲಿ ಚರಿ ಕೈಲೇ ನಾನು ಈ ಕೇಕ್ನ ಕಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ನಾನು ಅವನ ಹೆಸರಲ್ಲಿ ಏನೇ ಮಾಡಿದ್ರು ಅದು ತುಂಬಾ ಸಕ್ಸಸ್ ಕಾಣುತ್ತೆ. ಸೊ ಅವನ ಹೆಸರಲ್ಲಿ ಒಂದು ಸ್ಮಾಲ್ ಸೆಲೆಬ್ರೇಷನ್ ಅಂದ್ಕೊಂಡು ಕೇಕ್ ಕೂಡ ಕಟ್ ಮಾಡಿದ್ವಿ. ನಾವು ಮೂರು ಜನ ಕೂಡ ಕೇಕ್ನ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಚರಿಗೆ ಕೇಕ್ನ ಕೂಡ ನಾವು ತಿನ್ನಿಸ್ತಾ ಇದ್ದೀವಿ, ಖುಷಿ ಆಯಿತು. ನನ್ನ ಮಗನ ಹೆಸರಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು.
Hi, welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನನ್ನ ಚಾನಲ್ ಸಬ್ಸ್ಕ್ರೈಬರ್ ಒನ್ ಥೌಸಂಡ್ ಆಗಿದೆ. ನನಗೆ ತುಂಬಾ ಖುಷಿ ಆಗ್ತಿದೆ. ಇದೆಲ್ಲ ನಿಮ್ಮ ಒಂದು ಪ್ರೋತ್ಸಾಹದಿಂದ, ನಿಮ್ಮ ಸಬ್ಸ್ಕ್ರಿಪ್ಷನಿಂದನೇ ನಾನಿವತ್ತು ಒನ್ ಥೌಸಂಡ್ನ ಕ್ರಾಸ್ ಮಾಡಿದ್ದೀನಿ. ಸೊ ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ, ನಿಮ್ಮ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಇಷ್ಟು ಒಂದು ಟೂ ಮಂತ್ಸ್ ಆಯಿತು ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿ. ಸೊ ಇಷ್ಟು ಬೇಗ ನಾನು ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನೀವು ನನ್ನ ಮೇಲೆ ಇಟ್ಟಿರೋ ಟ್ರಸ್ಟ್, ನಾನು ಇದನ್ನು ಹೀಗೆ ಮುಂದಕ್ಕೆ ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಮತ್ತಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇನ್ನೆಲ್ಲ ಆಲ್ಮೋಸ್ಟ್ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ ಕೆಲವೊಂದು ಫೆಸ್ಟಿವಲಲ್ಲಿ ಏನೇನು ಮಾಡ್ಬೋದು ಅನ್ನೋ ಟಿಪ್ಸ್ ಕೂಡ ನಾನು ಸಲಹೆನ ಕೊಡ್ತೀನಿ. ಸೊ ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ನಾನು ತುಂಬಾ ಕ ಹಾರ್ಟ್ಫುಲ್ಲಿ thanks ಹೇಳ್ತೀನಿ. ನನಗೆ ಏನು ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಬಟ್ ನಿಮ್ಮೆಲ್ಲರಿಗೂ ನಾನು ಯಾವಾಗಲೂ ಚಿರಋಣಿ ಆಗ್ತೀನಿ. ಈ ತೌಸಂಡ್ ನನಗೆ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಆಗಿರೋಷ್ಟೇ ಖುಷಿ ಆಗ್ತಿದೆ. ಆದಷ್ಟು ಬೇಗ ಹಂಡ್ರೆಡ್ ಕೆ ಆಗಲಿ ಅಂತ ಕೂಡ ನಾನು ಇಷ್ಟ ಆಸೆ ಪಡ್ತೀನಿ. ಇಷ್ಟ ಅನ್ನೋದಕ್ಕಿಂತ ಆಸೆ ಪಡ್ತೀನಿ. ಏಕಂತ ಹೇಳಿದ್ರೆ ನನ್ನ ಹಾರ್ಡ್ ವರ್ಕ್ ನಿಮಗೆಲ್ಲ ಗೊತ್ತಾಗಿ ನೀವು ನನ್ನ ಚಾನಲ್ನ ಇಷ್ಟು ನಂಬಿಕೆ ಇಟ್ಟು ನೋಡ್ತಾ ಇದ್ದೀರಾ ಅಂದಮೇಲೆ ನಾನು ಯಾವಾಗಲೂ ನಿಮಗೆ ಋಣಿಯಾಗಿರಬೇಕು. ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಖಂಡಿತವಾಗ್ಲೂ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಒಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ನನಗೆ ತುಂಬ ಖುಷಿ ಇತ್ತು. ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ ತಕ್ಷಣ ಒಂದು ಕೇಕ್ ಕಟ್ಟಿಂಗ್ ಮಾಡಬೇಕು ಅಂತ. ಏಕೆಂದರೆ ಈಚ್ ಆ್ಯಂಡ್ ಎವ್ರಿ ಮೂಮೆಂಟ್ನ ನಾವು ಸೆಲೆಬ್ರೇಟ್ ಮಾಡಬೇಕು. ಅದು ಚಿಕ್ಕದಾಗಲಿ ದೊಡ್ಡದಾಗಲಿ ನಾವು ಸೆಲೆಬ್ರೇಟ್ ಮಾಡಬೇಕು. ಅದಾದಮೇಲೆ ಹೊಸದಾಗಿ ಯಾರೆಲ್ಲ ಚಾನಲ್ನ ಕ್ರಿಯೇಟ್ ಮಾಡಬೇಕು, ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತೀರಾ, ಖಂಡಿತವಾಗ್ಲೂ ಮಾಡಿ, ಸಕ್ಸಸ್ ಖಂಡಿತ ಇರುತ್ತೆ. ಬಟ್ ಎಫರ್ಟ್ ಅಂತೂ ಹಾಕಲೇಬೇಕು. ಒಂದಿನ ವಿಡಿಯೋ ಹಾಕಿ ಸುಮ್ಮನಾಗೋದಲ್ಲ. ನಮ್ಮ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಇತ್ತು ಅಂತ ಹೇಳಿದ್ರೆ ರಿಸಲ್ಟು ಖಂಡಿತವಾಗ್ಲೂ ಸಿಗುತ್ತೆ. ಸೊ ಮಾಡಿ, ಯಾರಾದರೂ ಹೊಸಬ್ರು ಮಾಡಬೇಕು ಅಂತ ಇದ್ದರೆ ಖಂಡಿತ ಮಾಡಿ. ಬಟ್ ನಿಮ್ಮ ಎಫರ್ಟು ತುಂಬಾ ಇಂಪಾರ್ಟೆಂಟು, ಡೆಡಿಕೇಶನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ, ಹೊಸ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ tata, take care, bye and thanks for watching.